ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅನ್ನೋದನ್ನ ತುಂಬಾನೇ ಚಿಕ್ಕದಾಗಿ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾರ್ಗವಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಆ ಸನ್ಮಾನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜೆ.ಪಿ ಪಾಟೀಲ್ ಎಂಟ್ರಿ ಕೊಟ್ಟಿದ್ದಾರೆ. ನಿಜಕ್ಕೂ ಅಲ್ಲಿ ಭಾರ್ಗವಿಗೆ ಸನ್ಮಾನ ಮಾಡೋಕೆ ನನ್ನ ಕರೆದಿರೋದು ಅನ್ನೋದು ಅವ್ರಿಗೆ ಗೊತ್ತಿರಲಿಲ್ಲ. ಎಕಡೆ ಕೊನೆಗೂ ಭಾರ್ಗವಿಗೆ ಅಂತ ಗೊತ್ತಾಗತ್ತ. ಭಾರ್ಗವಿ ಮತ್ತೆ ಜೆ.ಪಿ ಪಾಟೀಲ್ ನಡುವೆ ಒಂದು ದೊಡ್ಡ ವಾಗ್ಯುದ್ಧನೇ ನಡೆಯತ್ತ. ತದನಂತರ ಇಲ್ಲಿ ಜೆ.ಪಿ ಹಾಗೆ ಭಾರ್ಗವಿ ಇಬ್ರು ಕೂಡ ಸ್ಟೇಜ್ ಮೇಲೆ ಬರ್ತಾರೆ. ಸ್ಟೇಜಿನ ಮೇಲೆ ಬಂದಂತ ಭಾರ್ಗವಿ ಮತ್ತೆ ಜೆ.ಪಿ ಪಾಟೀಲ್ರನ್ನ ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡಿರೋರು ಹಾಡಿ ಕೊಂಡಾಡ್ತಿದ್ದಾರೆ. ಇಲ್ಲಿ ಭಾರ್ಗವಿ ಬೇರೆ ಯಾರು ಅಲ್ಲ, ಜೆ.ಪಿ ಪಾಟೀಲ್ ಸೊಸೆ ಅಂತ ಕೂಡ ಅನೌನ್ಸ್ ಮಾಡ್ತಾರೆ. ತದನಂತರ ಇಲ್ಲಿ ಇಬ್ಬರ ಕೈಯಿಂದಾನೇ ದೀಪ ಬೆಳಗೋ ಒಂದು ಕಾರ್ಯಕ್ರಮವನ್ನ ಕೂಡ ಮಾಡ್ತಾರೆ. ಕೊನೆಗೂ ಜೆ.ಪಿ ಮತ್ತೆ ಭಾರ್ಗವಿ ಇಬ್ರು ಕೂಡ ಸೇರ್ಕೊಂಡು ದೀಪವನ್ನ ಬೆಳಗ್ತಾರೆ. ಈ ಕಡೆ ಜೆ.ಪಿ ದಿಟ್ಟಿಸಿ ಬೃಂದಾಳನ್ನೇ ನೋಡ್ತಿದ್ದಾರೆ. Because ಬೃಂದಾನೇ ಈ ಒಂದು ಕಾರ್ಯಕ್ರಮಕ್ಕೆ ಜೆ.ಪಿನ ಕರ್ಕೊಂಡು ಬಂದದ್ದು. ಇವತ್ತು ತನ್ನ ಶತ್ರುವಾಗಿರ್ತಕ್ಕಂಥ ಭಾರ್ಗವಿಗೆ ತಾನೇ ಸನ್ಮಾನ ಮಾಡು ಬಂದಿರುವುದು ಜೆ.ಪಿಗೆ ಎಳ್ಳಷ್ಟು ಕೂಡ ಇಷ್ಟ ಇಲ್ಲ. ಇತ್ತ ಕಡೆ ಭಾರ್ಗವಿಯನ್ನ ನಾಲ್ಕು ಮಾತನಾಡಿ ಅಂತ ಕರೀತಾರೆ. ಭಾರ್ಗವಿ ಸಭೆಯನ್ನುದ್ದೇಶಿಸಿ ಮಾತನಾಡೋದಕ್ಕೆ ಮುಂದಾಗ್ತಾರೆ. ನಾನು ಜೆ.ಪಿ ಪಾಟೀಲ್ ಅವರ ಕಟ್ಟ ಅಭಿಮಾನಿ. ನಾನು ಅವ್ರ ರೀತಿನೇ ದೊಡ್ಡ ಲಾಯರ್ ಆಗಬೇಕು ಅಂತ ಅವರನ್ನೇ ಆದರ್ಶವಾಗಿ ತೆಗೆದುಕೊಂಡಿದ್ದೆ. ಆದರೆ ಒಂದು ದಿನ ನಾನೇ ಅವ್ರ ಮುಂದೆ ಹೋಗ್ತೀನಿ, ಒಂದೇ ಕೇಸಲ್ಲಿ ಅವ್ರ ಜೊತೆ ನಿಂತು ವಾದ ಮಾಡ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಜಕ್ಕೂ ಅವರು ದೊಡ್ಡ ದೈತ್ಯ ಆನೆ, ಅವ್ರ ಮುಂದೆ ಸಣ್ಣ ಇರುವೆಗಳಷ್ಟೇ. ನ್ಯಾಯ ಖಂಡಿತ ನ್ಯಾಯಕ್ಕೆ ನ್ಯಾಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅದನ್ನು ನಾನು ನನ್ನ ಗೆಲುವು ಅಂತ ಅನ್ಕೊಳ್ಳೋದಿಲ್ಲ, ಸತ್ಯ ಗೆದ್ದಿದೆ ಅಂತಷ್ಟೇ ಹೇಳ್ತೀನಿ ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ಜೊತೆಗೆ ಇನ್ನೊಂದು ವಿಪರ್ಯಾಸ ಅಂದರೆ ಜೆ.ಪಿ ಪಾಟೀಲ್ ಅವರ ಎರಡನೇ ಮಗ ಅರ್ಜುನ್ ಅವರನ್ನ ನಾನು ಮದುವೆ ಆಗಿರೋದು, ನಾನು ಜೆ.ಪಿ ಪಾಟೀಲ್ ಅವರ ಎರಡನೇ ಸೊಸೆ ಅಂತ ಕೂಡ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಭಾರ್ಗವಿಗೆ ಜೆ.ಪಿ ಸನ್ಮಾನವನ್ನ ಮಾಡಬೇಕಾಗತ್ತೆ. ಸನ್ಮಾನ ಮಾಡ್ತಾನೆ, ನಿನಗೆ ನೆನಪಿದೆ ಅಲ್ವಾ ಆಗಿರೋ ಸವಾಲ್ ಏನು ಅನ್ನೋದು ಅಂತ ಹೇಳಿ ಭಾರ್ಗವಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ ಜೆ.ಪಿ. ಅದಕ್ಕೆ ಭಾರ್ಗವಿ, ಹೌದು ಮಾವ ನೆನಪಿದೆ ಅಂದಾಗ, ಮಾವ ಅಂತ ಕರಿಬೇಡ ನೀನು, ಮಾವ ಅಂತ ಕರೆದ್ರೆ ನನಗೆ ಕೋಪ ಬರುತ್ತೆ, ಸಿಟ್ಟಾಗತ್ತೆ, ನಿನ್ನನ್ನು ನಾನು ಸೊಸೆ ಅಂತಾನೆ ಒಪ್ಕೊಂಡಿಲ್ಲ ಅಂತ ಸ್ಟೇಜ್ ಮೇಲೆ ಹೇಳ್ತಿದ್ದಾರೆ ಇಲ್ಲಿ ಜೆ.ಪಿ. ಸರಿ ಆಯ್ತು ಬಿಡಿ ಮಾವ, ನೀವೇ ನನ್ನನ್ನು ನಿಮ್ಮ ಸೊಸೆಯೇ ಅಂತ ಹೇಳಿ ಒಪ್ಕೊಳ್ಳೋ ದಿನ ಬರುತ್ತೆ, ಖಂಡಿತವಾಗ್ಲೂ ನನ್ನ ಸೊಸೆ ಭಾರ್ಗವಿ LLB ಅಂತ ನೀವೇ ಹೇಳಿ ಹೇಳ್ತೀರಾ, ಆ ದಿನ ಬಂದೇ ಬರುತ್ತೆ ಅಂತ ಭಾರ್ಗವಿ ಹೇಳ್ತಿದ್ದಾರೆ. ಹಾಗಿದ್ರೆ ಅವರಿಬ್ಬರ ನಡುವೆ ಆಗಿರೋ ಸವಾಲೇನು, ಮನೆಗೆ ಹೋಗ್ತಿದ್ದಾಗೆ ಬೃಂದ ಕತೆ ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.